A N M R ನ್ಯೂಸ್ಗೆ ಸ್ವಾಗತ. ದಲಿತ ಸೇನೆಯಿಂದ ನೂತನ ಪದಾಧಿಕಾರಿಗಳ ನೇಮಕ. ದಲಿತ ಸೇನೆಯ ರಾಜ್ಯಾಧ್ಯಕ್ಷ ಹನುಮಂತ್ ಎಳಸಂಗಿರವರ ಅಧ್ಯಕ್ಷತೆಯಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಚಿಂತಾಮಣಿಯ ಬೀಡಾ ಶ್ರೀನಿವಾಸ್ ಎನ್ನುರವರ ನೇತೃತ್ವದಲ್ಲಿ ಬೆಂಗಳೂರಿನ ಜೈ ಭೀಮ್ ಭವನದಲ್ಲಿ ದಲಿತ ಸೇನೆಯ ರಾಜ್ಯ ಜಿಲ್ಲಾ ಸಮಿತಿ ಪದಾಧಿಕಾರಿಗಳ ಸಭೆಯನ್ನು ಹಮ್ಮಿಕೊಂಡಿದ್ದು, ಸಭೆಯಲ್ಲಿ ಸಂವಿಧಾನ ಜಾರಿ ದಿನದ ಚರ್ಚೆ ಹಾಗೂ ನೂತನ ಪದಾಧಿಕಾರಿಗಳಿಗೆ ಸನ್ಮಾನ ಸಮಾರಂಭ ಕಾರ್ಯಕ್ರಮವು ಅದ್ದೂರಿಯಾಗಿ ನಡೆಯಿತು. ಇನ್ನು ಕಾರ್ಯಕ್ರಮದಲ್ಲಿ ಮಹಬೂಬಾ ಚಂಡೀಕರ್ ರಾಜ್ಯ ಉಪಾಧ್ಯಕ್ಷರು, ಡಾಕ್ಟರ್ ಉಮೇಶ್ ಉಂಗಾಣಿ ರಾಜ್ಯ ಉಪಾಧ್ಯಕ್ಷರು, ಶಿವಲಿಂಗಪ್ಪ ಎಸ್ ದೊಡ್ಡಮನಿ ರಾಜ್ಯ ಉಪಾಧ್ಯಕ್ಷರು, ಪವಿತ್ರ ಗೌಡ ರಾಜ್ಯಾಧ್ಯಕ್ಷರು ಮಹಿಳಾ ಘಟಕ, ಖಾಲಿದ್ ಖಾನ್ ರಾಜ್ಯಾಧ್ಯಕ್ಷರು ಯುವ ಘಟಕ ಇವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದರು. ಇನ್ನು ಸಭೆಯ ಸಭೆಯಲ್ಲಿ ಸಂವಿಧಾನ ಜಾರಿಗೆ ಬಂದ ಕುರಿತು, ಸಂವಿಧಾನದ ರಕ್ಷಣೆ ಕುರಿತು, ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ಹಿತರಕ್ಷಣೆ ಕುರಿತು, ಸಾಮಾಜಿಕ ಮನುವಾದಿಗಳ ಮತ್ತು ಜಾತಿವಾದಿಗಳ ಕುತಂತ್ರಗಳ ಕುರಿತು ಸಭೆಯಲ್ಲಿ ಚರ್ಚೆ ಮಾಡಲಾಯಿತು. ನಂತರ ಸಭೆಯಲ್ಲಿ ಮಹಬೂಬ್ ಚಂಡೀಗರ್ ಅವರನ್ನು ರಾಜ್ಯ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಲಾಯಿತು. ಆರ್ ಹನುಮಂತರವರನ್ನು ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಲಾಯಿತು. ಶ್ರೀ ಬಾಬು ಕಂಚಿನರವರನ್ನು ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಲಾಯಿತು. ರಾಜು ಎನ್ ಲೆಗಂಟಿರವರನ್ನು ಗುಲ್ಬರ್ಗ ವಿಭಾಗದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಯಿತು. ಶಿವಲಿಂಗಪ್ಪ ಬೀರವರನ್ನು ಬೆಂಗಳೂರಿನ ಕಾರ್ಯಾಧ್ಯಕ್ಷರಾಗಿ ಆಯ್ಕೆ ಮಾಡಲಾಯಿತು. ಡಿ ನವೀನ್ ಕುಮಾರ್ ಅವರನ್ನು ಕೋಲಾರ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆ ಮಾಡಿದರೆ, ತಿಮ್ಮರಾಯಪ್ಪರವರನ್ನು ಕೋಲಾರ ತಾಲೂಕು ಅಧ್ಯಕ್ಷರಾಗಿ ಆಯ್ಕೆ ಮಾಡಲಾಯಿತು. ಲೋಕೇಶ್ ರವರನ್ನು ಶ್ರೀನಿವಾಸಪುರ ತಾಲೂಕು ಅಧ್ಯಕ್ಷರಾಗಿ ಆಯ್ಕೆ ಮಾಡಲಾಯಿತು. ದೇವರಾಜರನ್ನು ಚಿಂತಾಮಣಿ ತಾಲೂಕು ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿದರೆ, ಶ್ರೀ ಶಂಕರ್ ಅವರನ್ನು ಶ್ರೀನಿವಾಸಪುರ ನಗರ ಘಟಕದ ಅಧ್ಯಕ್ಷರಾಗಿ ಆಯ್ಕೆ ಮಾಡಲಾಯಿತು. ಎಲ್ಲ ನೂತನ ಪದಾಧಿಕಾರಿಗಳನ್ನು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬೀಡಾ ಶ್ರೀನಿವಾಸ್ ಮತ್ತಿತರ ಗಣ್ಯರು ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬೀಡಾ ಶ್ರೀನಿವಾಸರನ್ನು ಸಹ ಸನ್ಮಾನಿಸಿ ಗೌರವಿಸಲಾಯಿತು. ಅದೇ ರೀತಿ ಅಧ್ಯಕ್ಷರಾದ ಯಳಸಂಗಿ ಅವರನ್ನು ಸಹ ಸನ್ಮಾನಿಸಿ ಗೌರವಿಸಲಾಯಿತು.
ಓಕೆ.
ಹಾಗೂ ಅದೇ ರೀತಿ ಮೆಹಬೂಬ್ ಸಿಂದಗಿಕರ್ ಅಣ್ಣರವರಿಗೂ ಕೂಡ ಸನ್ಮಾನ ಮಾಡಬೇಕಂತ ಕೇಳ್ಕೊಂತೇನೆ.
అడ్డం దొరుకుతాడు.
ಮೊದಲು ಚಾಲಕರಿ
ಬೇಡಣ.
ಇಲ್ಲ, ವಿದ್ಯಾರ್ಥಿ ತಗೊಂಡ್ರು ಶಿವಲಿಂಗ ಅಂತೇಳಿ.
ವಿದ್ಯಾರ್ಥಿ ಒಕ್ಕೂಟದ
ರಾಜ್ಯಾಧ್ಯಕ್ಷ.
ರಂಗನಾಥ್ ಸರ್ ಅವರಿಗೂ ಕೂಡ.
ಶಿವಲಿಂಗ, ಶಿವಲಿಂಗ ಬಿಚ್ಚಾಕ, ಶಾಲ್ ಬಿಚ್ಚಾಕ.
ರಂಗನಾಥರವರಿಗೂ ಕೂಡ ಸನ್ಮಾನ ಮಾಡ್ಬೇಕಂತ ಕೇಳ್ಕೊಂತೀನಿ.
ಅಲ್ಲಿ ರಂಗ ಯಾ ಶಿವಲಿಂಗ ಒಂದು ಶಾಲ್ ಇತ್ತಲ್ಲಪ್ಪ ರಂಗ.
ಸ್ವಲ್ಪ ಕ್ಯಾಂಪ್ ಬಿಟ್ರೆ ಬೇರೆಯವ್ರಿಗೂ ಅವಕಾಶ ಮಾಡಿಕೊಡ್ಬೇಕು.
ಈಗ ಅಲ್ಲಿ ಈಗ ಬಾಬಾ ಸರ್ ಮೊದಲು ಫ್ಲವರ್ ಹಾಕಿ ನಮಸ್ಕಾರ ಮಾಡ್ತಾರೆ.
ಹ್ಞೂ ಏಯ್ ಏಯ್ ಏಯ್.
ರಂಗನಾಥ್ ಮುಗಿತಾ? ಅದು ಕಾರ್ಯಕ್ರಮ ಮುಗಿಯತ್ತಂತ ತೆಗಿಯೋಂಗಿಲ್ಲ ನೋಡಮ್ಮ. ಯಾಕಪ್ಪ ಡಬಲ್ ಡಬಲ್ ಬೇಡ, ಒಂದ್ ಸಾಕು, ಒಂದ್ ಸಾಕು, ಒಂದ್ ಸಾಕು. ಅದು ಕೊಡಪ್ಪ. ಈಗ ಪವಿತ್ರ
ದೂರದಿಂದ ಬಂದಿರ್ತಾರೆ, ಅವ್ರಿಗೂ ಕೂಡ ಅವಕಾಶ ಮಾಡಿಕೊಡ್ಬೇಕು. ತಾವು ದೂರ ನಿಂತ್ಕೊಡ್ರಿ, ಸ್ಟೇಜ್ ನಿಂದ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ಪ್ಲೀಸ್. ಯಾರು ಕ್ಯಾಮ್ರಾದಲ್ಲಿ ಫೋಟೋ ತಗೊಳ್ತಾ ಇದ್ದೀರಿ?
ಪೇಪರ್ ಕೊಡು.
ಹಾಂ.
ಬಾರಮ್ಮ, ಮ್ಯಾಗ ಬರ್ರಿ, ಮ್ಯಾಗ. ನೀವು ಇಲ್ಲಿ ಬಾರಮ್ಮ, ಸೈಡಿಗೆ ಬರ್ರಿ, ಬಾರಮ್ಮ ಇಲ್ಲಿ.
ದಲಿತ ಸೇನೆ ರಾಜ್ಯ ಸಮಿತಿಯ ಚಾಲನೆ ಮಾಡಿದ್ದಕ್ಕಾಗಿ ದಲಿತ ಸೇನೆ ಕುಟುಂಬದ ಎಲ್ಲ ನನ್ನ ಆತ್ಮೀಯ ಬಾಂಧವರಿಗೆ ಅಭಿನಂದನೆಗಳು ಸಲ್ಲಿಸ್ತೇನೆ.
ಹಾ ಮೇಡಮ್, ಯಾಕೆ ಲೇಟ್ರಾ?
ಜೈ ಭೀಮ್. ಬೆಂಗಳೂರಿನಲ್ಲಿ ಬಹಳ ದಿನಗಳ ನಂತರ ದಲಿತ ಸೇನೆ ರಾಜ್ಯ ಸಮಿತಿಯ ಸಭೆ ವಿಷಯಗಳ ಬಗ್ಗೆ ಚರ್ಚೆ ಮಾಡೋದಕ್ಕಾಗಿ ರಾಜ್ಯದ ಎಲ್ಲ ಜಿಲ್ಲೆಗಳ ಜಿಲ್ಲಾಧ್ಯಕ್ಷರುಗಳು, ಜಿಲ್ಲಾ ಸಮಿತಿ ನಾಯಕರುಗಳು, ಮಹಿಳಾ ನಾಯಕ, ಕಾರ್ಮಿಕ ಒಕ್ಕೂಟದ ನಾಯಕರುಗಳು, ವಿದ್ಯಾರ್ಥಿ ಒಕ್ಕೂಟದ ನಾಯಕರುಗಳು ಎಲ್ಲರೂ ಒಂದ್ ಕಡೆ ಒಂದೊಂದು ಜಿಲ್ಲೆಯಿಂದ ಸುಮಾರು ನಾಲ್ಕು ನಾಲ್ಕು ಐದೈದು ಜನ ಬಂದು ಒಂದ್ ಸ್ವಲ್ಪ ಚರ್ಚೆ ಮಾಡೋಣ. ಆಮೇಲೆ ರಾಜ್ಯದೊಳಗೆ ಅನೇಕ ಜಿಲ್ಲೆಗಳಲ್ಲಿ ಹೊಸ ಹೊಸ ನಾಯಕರುಗಳನ್ನ ಆಯ್ಕೆ ಮಾಡಿದ್ದೀವಿ, ಅವ್ರ ಪರಿಚಯ ಮಾಡಿಸ್ಕೊಳ್ಳೋಣ. ಅದ್ರ ಜೊತೆಗೇನೆ ರಾಜ್ಯ ಸಮಿತಿಯೊಳಗೆ ಕೂಡ ವಿದ್ಯಾರ್ಥಿ ಒಕ್ಕೂಟದ ಜಿಲ್ಲಾ ವಿದ್ಯಾರ್ಥಿ ಒಕ್ಕೂಟದ ರಾಜ್ಯ ನಾಯಕರ ಶಿವಲಿಂಗ ಚಲಗರ್ ಅಂತೇಳಿ ಅವ್ರಿಗೆ ನೇಮಕ ಮಾಡಿದ್ವಿ. ಅವರು M A in psychology department, ಆಮೇಲೆ ಹೆಲ್ತ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ತಿದಾರ. ರಂಗನಾಥ್ ಅಂತೇಳಿ ಯಾದಗಿರಿ ಜಿಲ್ಲೆಯಿಂದ ವಿದ್ಯಾರ್ಥಿ ಒಕ್ಕೂಟದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಂತ ಆಯ್ಕೆ ಮಾಡಿದ್ವಿ. ಅವರು ಪಿ ಜಿ ಕಂಪ್ಲೀಟ್ ಮಾಡಿದವರು. ನಮ್ಮ ಕರೆಪ್ಪ ಬೆಳಗಾವಿ ಜಿಲ್ಲೆ ಒಳಗೆ ಈಗ ಅಲರ್ಟ್ ಆಗಿ ಕೆಲಸ ಮಾಡ್ಲಿಕ್ಕತ್ತದ್ದು, ಬೆಳಗಾವಿ ಜಿಲ್ಲಾಧ್ಯಕ್ಷರಂತಾಗಿ. ಆಮ್ಯಾಗ ಇನ್ನು ದಾವಣಗೆರೆಯಿಂದ ನಮ್ಮ ಹನುಮಂತ ಅಂತೇಳಿ, ಹನುಮಂತ ಅವರ್ಗೆರೆ ಅಂತೇಳಿ, ಅವ್ರು ಮೊದಲು ನಮ್ಮ ಜೊತೆಗಿದ್ದವರು. ರಾಮ್ ವಿಲಾಸ್ ಪಾಸ್ವಾನ್ ಸಾಹೇಬ್ರ ಜೊತೆಗಿದ್ದಾಗ ನಮ್ಮ ಜೊತೆ ಕೆಲಸ ಮಾಡಿದವರು. ಆಮ್ಯಾಗ ಲೋಕ್ ಜನಶಕ್ತಿ ಪಾರ್ಟಿ ಒಳಗೆ ಕೆಲಸ ಮಾಡೋಂಥ ವ್ಯಕ್ತಿ ಅವ್ರಲ್ಲಿ ಬಂದದ್ದು. ಅವರು ಕೂಡ ರಾಜ್ಯ ಸಮಿತಿ ಒಳಗೆ ತಗೋಬೇಕಂತೇಳಿ ನಾವು ರಾಜ್ಯ ಸಮಿತಿ ನಾಯಕರು ಚರ್ಚೆ ಮಾಡಿ ಅವ್ರಿಗೆ ಆಹ್ವಾನಿಸಿದ್ದು. ರಾಯಚೂರು ಜಿಲ್ಲೆಯಿಂದ ಮಾರುತಿ ಎನ್ ಸುಗೂರ್ ಅಂತೇಳಿ ಯಂಗ್ ಲೀಡರ್ ಅವರು, ಬಹಳ ಚಂದಾಗಿ ಇವತ್ತು ರಾಯಚೂರು ಜಿಲ್ಲೆಯಾದ್ಯಂತ ಕೆಲಸ ಮಾಡುವಂತ ಒಬ್ಬ ಯೂತ್ ಲೀಡರ್ ನಮ್ಗೆ ರಾಯಚೂರು ಚಿಕ್ಕದು ಮಾರುತಿ ಅಂತೇಳಿ ಅವರಿಗೆ ರಾಜ್ಯ ನಾಯಕರಿಗೆ ಪರಿಚಯ ಮಾಡಿಸ್ಬೇಕಂತೇಳಿ ಅವ್ರಿಗೆ ಇಲ್ಲಿ ಕರೆಸಿದ್ದು. ಅದ್ರ ಜೊತೆಗೆ ರಾಯಚೂರಿನೊಳಗ ಬಾಬುರಾವ್ ಅಂತ ಹೇಳಿ ಅವ್ರು ಬಹಳ ಸೀನಿಯರ್ ಅಲ್ಲಿ ಆ ರಾಯಚೂರು ಜಿಲ್ಲೆ ಒಳಗ, ಆಮೇಲೆ ನಮ್ಮ ಸ್ಟೇಟ್ ಕಮಿಟಿ ಒಳಗ ಈ ಬಾಬುರವರಿಗೆ ನಾವು ರಾಜ್ಯ ನಮ್ದು ಅವ್ರ ಆಮಾಗ ಅಲ್ಲಿ ಕೆಲಸ ಮಾಡ್ಕೊತಿದ್ದು. ಬಟ್ ದಲಿತ ಸೇನೆ ರಾಯಚೂರು ಮಾಡೋದು. ಅದ್ರ ಜೊತೆಗನೆ ನಮ್ಮ ರಾಧಮ್ಮ, ನೀವು ನೋಡಿದ್ರಿ ಈಗ ರಾಧಾ ರಾಧಾ ಅಂತ ಫೇಸ್ಬುಕ್ ನೋಡಿದ್ರೆ ಅಂದ್ರೆ ರಾಧಾ ಬರ್ತಿರ್ತಾರೆ ನಮ್ಮ ಎದುರಿಗೆ. ಅವ್ರು ರಾಧಾ ರಾಧಾ ಅಂತ ಹೇಳೋದು ಫೇಸ್ಬುಕ್ ಇದಾದ್ರು ಐಡಿ ಮಾಡಿದಾರ ಅವರು, ರಾಧಮ್ಮ ಬರ್ತಿರ್ತಾರ. ಬಟ್ ಒಬ್ಬ ಮಹಿಳೆಯಾಗಿ ಅದು ಸ್ಪೆಷಲಿ ದಲಿತ ಮಕ್ಕಳು ತಿರುಗಾಡೋದು ಬಹಳ ಕಷ್ಟ. ನಮ್ಮ ಸುಮಿತ್ರವರು ಮತ್ತೆ ಇನ್ನೊಬ್ಬ ಸೋದರ ಬಂದು ವ್ಯವಸ್ಥೆ ಕಾಣಿಸ್ತದೆ ನಾವು ಮಂಜುಳಾ ಅಂತ ಹೇಳಿಕೆ. ಇವರು ಹೆಣ್ಮಕ್ಳೇ ತಿರುಗಾಡೋದು ಬಹಳ ಕಷ್ಟ. ಇಂಥದ್ರೊಳಗೆ ಕೂಡ ಎಲ್ಲ ಮೀರಿ ಇಂಥ ಸಭೆ ಸಮಾರಂಭಕ್ಕೆ ಬರೋದು ಬಹಳ ದೊಡ್ಡ ಸಮ ದೊಡ್ಡ ಮಾತು ನಮ್ಗೆ. ಇದೆಲ್ಲ ಆರ್ಗನೈಸ್ ಮಾಡ್ಲಿಕ್ಕೆ ನಾನು ಇರ್ತೀನಿ. ಕರ್ನಾಟಕದ ಎಲ್ಲಿ ಉತ್ತರ ಕರ್ನಾಟಕದ ಲಾಸ್ಟ್ ಭಾಗ Gulbarga boundary, Maharashtra boundary and intellectual ನಮ್ಮ ಸಮಾಜದ ನಮ್ಮ ಆರ್ಗನೈಸೇಷನ್ ಇಂಟೆಲೆಕ್ಚುಯಲ್ ಟೀಮ್ನೊಳಗ ಡಾಕ್ಟರ್ ಉಮೇಶ್ ತುಂಗಣಿ ಅವ್ರು ರಾಮನಗರ ಇದ್ದದ್ದು. ನಮ್ಮ ಸೀನಾ ಶ್ರೀನಿವಾಸ್ ಬೇಡ ಶ್ರೀನಿವಾಸ್ ಇವರು ಇಲ್ಲಿ ಕೋಲಾರ, ಚಿಂತಾಮಣಿ ಆ ಕಡೆ ಆ ಭಾಗದಾಗ ಬಹಳ ಆಕ್ಟಿವ್ ಆಗಿ ಮತ್ತು ಬಹಳ ದೊಡ್ಡ ಪ್ರಮಾಣದ ಸಂಘಟನೆ ಆರ್ಗನೈಸ್ ಮಾಡಿದ್ದು. ಇವರು ಅಲ್ಲಿ ಆ ಭಾಗದ ಇವ್ರದ್ದು. ನಮ್ಮ ತಪ್ಪಿಸ್ಕೊಳ್ಳೋದಂದ್ರೆ ನಮ್ದು ಒಂದಂದ್ರೆ ನಾ ಹೇಳ್ತಿದ್ದೆ ಈಗ ನಮ್ಮ ಯಾರು ಖಾಲಿದ್ ಅಂತ ಹೇಳಿ, ಖಾಲಿದ್ ಖಾನ್ಗೆ ನಾವು ರಾಜ್ಯ ಸಮಿತಿ ಒಳಗ ಯೂತ್ ಪ್ರೆಸಿಡೆಂಟ್ ಮಾಡಿದ್ವಿ. ಬಹಳ ದೊಡ್ಡ ಜವಾಬ್ದಾರಿ ಯೂತ್ ಕಮ್ಯುನಿಟಿ ಅಂದ್ರೆ ಎಲ್ಲ ಯೂತ್ ಕಮ್ಯುನಿಟಿ ಮೋಟಿವೇಟ್ ಮಾಡ್ಲಿಕ್ಕೆ ಒಂದು ಬಹಳ ದೊಡ್ಡ ಜವಾಬ್ದಾರಿ ನಾವು ಖಾಲಿದ್ ಕೊಟ್ಟಿದ್ವಿ. ಬೇರೆ ಬೇರೆ ಏನು ನೆಪ ಹೇಳ್ಕೊಂಡು ಖಾಲಿದ್ ಸಣ್ಣ ಮಕ್ಕಳು ಆಯ್ಕೆ ಆಗುದು. ಇದು ಮಾಡ್ತೀನಿ ಉಮೇಶ ಶಿವಲಿಂಗ ನವೀನ್ಗೆ ಸನ್ಮಾನ ಮಾಡಪ್ಪ, ಮುಂದೆ ಬರ್ರಿ, ಅವ್ನು ಸನ್ಮಾನ ಮಾಡಪ್ಪ. ಖಾಲಿದ್ ಭಾಯ್ ಆಪ್ ಜಾओ. ए सुल्तान खान भाई, सुಲ್ತಾನ್
ಏನು ಸ್ಟಾಪ್
ಇನ್ನೊಂದು ನವೀನ ಶ್ರೀನಿವಾಸ್ಪುರ್. ए सुल्तान खान कहाँ गया? हाँ आया. ಎಂ ಶ್ರೀಹರಿ ಎಂ ಸಿ ಇಲ್ಲ. ಶಿವಲಿಂಗ್ ಬರ್ಲಿಕ್ಕತ್ತಿಲ್ಲಪ್ಪ. ಫೋನ್ ನಂಬರ್ ಬರ್ತೋಗ್ಬೇಕು, ಸುಲ್ತಾನ್ ಖಾನ್ ಅಡ್ರೆಸ್ ತಗೋಬೇಕು ಅವ್ರು. ಉಮೇಶ್ ಎಲ್ಲ ಅವರು, ಉಮೇಶ್ ತುಮನಿ, ಉಮೇಶ ಸಿಂಗರಾಪುರು ಗುಲ್ಬರ್ಗ ಜಿಲ್ಲೆಯ ಆಳಂದ ತಾಲೂಕಿನ ತಾಲೂಕಾ ನಾಯಕರಾಗಿ ಕೆಲಸ ಮಾಡುತ್ತಿರುವಂತ ಚಂದ್ರಕಾಂತ್ ರೋಜಾಪುರ ಅವರಿಗೆ ಗುಲ್ಬರ್ಗ ಜಿಲ್ಲಾ ಉಪಾಧ್ಯಕ್ಷರನ್ನಾಗಿ ಬೆಂಗಳೂರಿನಲ್ಲಿ ಸನ್ಮಾನ ಅವರಿಗೆ ಆಯ್ಕೆ ಮಾಡಲಾಗ್ತಿದ್ದು. ಚಂದ್ರಕಾಂತ್ ನಮ್ಮ ಜೊತೆಗಿದ್ದದ ಕೋಲಾರ ಕೋಲಾರ ಜಿಲ್ಲಾ ಗೌರವ ಜಿಲ್ಲಾಧ್ಯಕ್ಷರಾಗಿರುವಂತಹ ನಾರಾಯಣ ಸರ್ ಅವರಿಗೆ ನಮ್ಮ ಸೇನೆಯ ರಾಜ್ಯ ನಾಯಕರಾಗಿರುವಂತಹ ಡಾಕ್ಟರ್ ಉಮೇಶ್ ಸುಮಣಿ ಅವರು, ಖಾಲಿದ್ ಖಾನ್ ರವರು ಮತ್ತೆ ನಮ್ಮ ವೀಣಾ ಶ್ರೀನಿವಾಸ್ ಅವರು ಸನ್ಮಾನ ಮಾಡ್ಬೇಕಂತ ಕೇಳ್ಕೊಂತ ಇದ್ದೀವಿ. ಅಮಿತ್
ಇರ್ಲಿ ಬಿಡಿ, ಬರ್ತಾ ಬಿಡಿ.
ಆಯ್ತು, ಹೇಮಂತ್ ರಾಜ್ ಮುಗೀತಲ್ಲ.
ನೋಡ್ರಿ.
ತಾಲೂಕು ಅಧ್ಯಕ್ಷರಾಗಿ ಗುರು ಮಳಿಗೆ ಅವ್ರು ಸಿಟಿ ಪ್ರೆಸಿಡೆಂಟ್ ಇದ್ರು. ಅವರಿಗೆ ದಲಿತರಿಂದ ಸನ್ಮಾನ ಮಾಡಲಾಗ್ತದೆ.
ಸರ ಈ ಕಡೆ ಸರ್, ಬಾಜಾರ್ ಸರ್, ಸರ್ ಎಲ್ಲರೂ ಸರ್, ಸರ್ ಈ ಕಡೆ ಮತ್ತೆ ಸರ್, ಈ ಕಡೆ ಮತ್ತೆ ಈ ಕಡೆ ಮತ್ತೆ ಈ ಕಡೆ ಮತ್ತೆ ನೋಡಿ, ಈ ಕಡೆ ಮತ್ತೆ ಸರ ಸರ.
ನಮ್ಮ ಸಂಘಟನೆಯ ಹಿರಿಯ ನಾಯಕರಾಗಿರುವಂತ ಯಲ್ಲಪ್ಪ ಗಾಂಧಿನಗರವರು ಇಲ್ಲಿ ವೇದಿಕೆ ಮೇಲೆ ಬರಬೇಕು ಮತ್ತು ಬನಶಂಕರಿ ನಾಗು ಕೂಡ ವೇದಿಕೆ ಬರಬೇಕು, ವೇದಿಕೆ ಮೇಲೆ ಬರಬೇಕು. ಚಿಕ್ಕಮಗಳೂರು ಜಿಲ್ಲಾ ಹೊಸ ಸೈಡ್ ಎಲ್ಲ ಬಂದ ಎಲ್ಲಪ್ಪ ನಾಗು ಅಧ್ಯಕ್ಷರು ಇಮ್ರಾನ್ ಖಾನ್ ಅಂತ ಎಲ್ಲ ಚಪ್ಪಳ ಆಗಿರಪ್ಪ ಒಂದ್ ಸ್ವಲ್ಪ. ಒಂದ್ ಮಿನಿಟ್, ಒಂದ್ ಮಿನಿಟ್. ಶ್ರೀ ಶ್ರೀ ಶ್ರೀಯರವರಿಗೆ ನಮ್ಮ ಯಲ್ಲಪ್ಪ ಯಲ್ಲಪ್ಪ ಗಾರ್ಡನ್ ಮಾಡೋದ್ರ ಮುಖಾಂತರ ಶ್ರೀಯವರಿಗೆ ಸನ್ಮಾನ ಮಾಡ್ಬೇಕಂತ ನಾವು ಕೇಳ್ಕೊಂತ ಇದ್ದೀವಿ. ಗಾರ್ಡನ್ ಹಾಕೋದು ಗಾರ್ಡನ್.
ಎಲ್ಲರಪ್ಪ ನಮ್ಮ ಬ್ಲ್ಯಾಕ್ ಟೈಗರ್
మన మన సంఘటనలో ఉండింది.
ನಾಳೆ ಹೊಡ್ರಿಪ್ಪ, ನಾಳೆ ಹೊಡ್ರಿ. ಆ ನಾಗು ಬನಶಂಕರಿ ಅವರಿಗೆ ನಮ್ಮ ದಲಿತ ಸೇನೆ ಸಮರ್ಥ ಪರಿವಾರದ ಪರವಾಗಿ ನಾವು ಅವ್ರಿಗೆ ಸನ್ಮಾನ ಮಾಡ್ತಾ ಇದ್ದೀವಿ. ಹೌದಪ್ಪ. ಆ ನಾವು ನಾಗು ಬನಶಂಕರಿ ದಲಿತ ಸೇನೆ ಸ್ವಾಗತ ಮಾಡಿದೀವಿ. ಆ, ನೀವು ಏ ಚಿಕ್ಕಮಗಳೂರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಇಲಿಯಾಸ್ ಭಾಯ್, ಇಲಿಯಾಸ್ ಭಾಯ್, ಚಿಕ್ಕಮಗಳೂರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹೋಗ್ರಿ ಪೆಡತ. ಚಿಕ್ಕಮಗಳೂರು ಇಲಿಯಾಸ್, ಇಲಿಯಾಸ್ ಮೊದಲು ಶಾಲ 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 ಚಿಕ್ಕಬಳ್ಳಾಪುರ ಸಂಘಟನಾ ಕಾರ್ಯದರ್ಶಿ, ಹೆಸರು ಬರ್ಕೊರಪ್ಪ. ಇಲಿಯಾಸ್ ಎಲ್ಲಿ? ಆ, ಏಕ್ ಮಿನಿಟ್, ಏಕ್ ಮಿನಿಟ್, ಏಕ್ ಮಿನಿಟ್. ಈಗ ಡಾಕ್ಟರ್ ಉಮೇಶ್ ತುಮುಂಡಿ ಅವರು ಮಾತಾಡ್ಬೋದು, ಮಹಬೂಬ್ ಸಿಂದಿಕಿ ಅವರು ಮಾತಾಡ್ಬೋದು. ನೀವೇನಪ್ಪ ಅವ್ರ ಜೊತೆ ಕಾಂಟ್ಯಾಕ್ಟ್ ಮಾಡಿ ಎರಡು ಜಿಲ್ಲೆಗಳ ಜವಾಬ್ದಾರಿ ತಾವು ಮಾಡ್ಬೇಕಂತ ಹೇಳಿ ಬರ್ರಿಪ್ಪ. ಕೂಡ ಮೊದಲು thanks. ಇಲ್ಲೇ ಇಲ್ಲೇ ಕೊಡ್ರಿ. ಬಾಬು ಅಂತೇಳಿ ಅವರು ರಾಯಚೂರು ಜಿಲ್ಲೆಗೆ ಬಂದದ್ದು. ರಾಯಚೂರು ಜಿಲ್ಲೆಯ ಬಾಬು ಅವರವರಿಗೆ ನಮ್ಮ.